ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಮೌರ್ಯ ಸಾಮ್ರಾಜ್ಯ, ಕ್ರಿಸ್ತಪೂರ್ವ 322ರಿಂದ 184. ಗೆಳೆಯರೆ, ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಇಲ್ಲಿವರೆಗೂ ನಾವು ಶಿಲಾಯುಗವನ್ನು ನೋಡಿದ್ವಿ, ಸಿಂಧು ನಾಗರಿಕತೆಯನ್ನು ನೋಡಿದ್ವಿ, ವೇದ ಕಾಲದ ಸಂಸ್ಕೃತಿ, ಹೊಸ ಧರ್ಮಗಳ ಉದಯ, ಮಹಾಜನಪದಗಳು, ಗಣರಾಜ್ಯಗಳು ಮತ್ತು ಭಾರತದ ಮೇಲೆ ವಿದೇಶಿಯರ ದಾಳಿಯನ್ನು ನಾವು ನೋಡಿದ್ದೀವಿ. ಇವಾಗ ನಾವು ನೋಡಲು ಹೊರಟಿರೋದು ಮೌರ್ಯ ಸಾಮ್ರಾಜ್ಯ. ಅಖಂಡ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದಪ್ಪ ಅಂದರೆ ಮೌರ್ಯ ಸಾಮ್ರಾಜ್ಯ. ಕ್ರಿಸ್ತಪೂರ್ವ 322ರಿಂದ 1ನೇ ಶತಮಾನ ಅಂದರೆ 2ನೇ ಶತಮಾನ 184ರವರೆಗೂ ಇವರ ಸಾಮ್ರಾಜ್ಯ ಇತ್ತು, ಆಳ್ವಿಕೆಯನ್ನ ಮಾಡಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಮೌರ್ಯ ಸಾಮ್ರಾಜ್ಯ, ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದಪ್ಪ ಅಂದ್ರೆ ಅದು ಮೌರ್ಯ ಸಾಮ್ರಾಜ್ಯ. ಈ ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಬಂದ್ಬಿಟ್ಟು ಪಾಟಲಿಪುತ್ರ ಗೆಳೆಯರೆ. ನೆನಪಿರ್ಲಿ, ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂದ್ರೆ ಅದು ಮೌರ್ಯ ಸಾಮ್ರಾಜ್ಯ. ಓಕೆ, ಕ್ರಿಸ್ತಪೂರ್ವ 322ರಿಂದ 184 ಇವರ ಆಳ್ವಿಕೆಯ ಕಾಲ. ಮೌರ್ಯರ ರಾಜಲಾಂಛನ ಯಾವುದಪ್ಪ ಅಂದ್ರೆ ಧರ್ಮಚಕ್ರ ಗೆಳೆಯರೆ. ಮುಂದೆ ಈ ಧರ್ಮಚಕ್ರ ನಮ್ಮ ನ್ಯಾಷನಲ್ ಫ್ಲಾಗ್ ಅಲ್ಲಿ ಕೂಡ ಬರುತ್ತೆ, ನಮ್ಮ ರಾಷ್ಟ್ರ ಲಾಂಛನದಲ್ಲೂ ಕೂಡ ಬರುತ್ತೆ ಗೆಳೆಯರೆ. ಓಕೆ, ಬನ್ನಿ ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ಮೌರ್ಯ ಸಾಮ್ರಾಜ್ಯದ ಇತಿಹಾಸವನ್ನ ತಿಳಿಯಲು ಆಧಾರಗಳು ಏನು ಅಂತ ಕೇಳ್ತಾ ಇದ್ದಾರೆ. ಮೊದಲನೇದು ಮೆಗಾಸ್ತನೀಸನ ಇಂಡಿಕಾ. ಗೆಳೆಯರೆ, ಮೌರ್ಯ ಸಾಮ್ರಾಜ್ಯ ಭಾರತದಲ್ಲಿ ಇತ್ತು, ಆಳ್ವಿಕೆ ನಡೆಸ್ತಾ ಇತ್ತು. ಇದರ ಇತಿಹಾಸದ ಬಗ್ಗೆ ನಮಗೆ ತಿಳಿಯಲು ಹಲವಾರು ರೀತಿಯ ಗ್ರಂಥಗಳಿದೆ, ಹಲವಾರು ರೀತಿಯ ಶಾಸನಗಳಿವೆ, ಹಲವಾರು ರೀತಿಯ ಏನು ಒಂದು ಇವರು ಗ್ರಂಥಗಳನ್ನು ಬರೆದಿದ್ದಾರೆ. ಆ ಸಂಗತಿಗಳು ಆ ಗ್ರಂಥಗಳಲ್ಲಿ ಅಡಗಿದೆ ಗೆಳೆಯರೆ. ಓಕೆ, ಸೊ ಬನ್ನಿ ಹಾಗಾದ್ರೆ ನೋಡೋಣ. ಮೆಗಾಸ್ತನೀಸನ ಇಂಡಿಕಾ ಈ ಕೃತಿಯು ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಸಂಗತಿಗಳನ್ನು ಕುರಿತು ತಿಳಿಸ್ಕೊಡುತ್ತೆ. ಯಾವುದು? ಮೆಗಾಸ್ತಾನೀಸನ Indica. It's a very important, ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಗೆಳೆಯರೆ. ಮೆಗಾಸ್ತನೀಸನ ಇಂಡಿಕಾ ಬಗ್ಗೆ ತಮಗೆ ಗೊತ್ತಿರಬೇಕು, ಈ ಪ್ರಶ್ನೆನ ಆಲ್ರೆಡಿ ಕೇಳಿದ್ದಾರೆ. ಓಕೆ, ನೆಕ್ಸ್ಟ್ ಎರಡನೇದು ಕೌಟಿಲ್ಯನ ಅರ್ಥಶಾಸ್ತ್ರ. ಕೌಟಿಲ್ಯ, ವಿಷ್ಣುಗುಪ್ತ ಚಾಣಕ್ಯ ಅಥವಾ ಚಾಣಕ್ಯ. ಓಕೆ, ಕೌಟಿಲ್ಯನ ಅರ್ಥಶಾಸ್ತ್ರ ಮೌರ್ಯ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ನಮಗೆ ತಿಳಿಸ್ಕೊಡುತ್ತೆ. ಈ ಗ್ರಂಥದಲ್ಲಿ ಮೌರ್ಯರ ಕಾಲದ ರಾಜಕೀಯ, ಆರ್ಥಿಕ, ಆಡಳಿತಾತ್ಮಕ, ಸಾಮಾಜಿಕ ಮುಂತಾದ ವಿಷಯಗಳ ಬಗ್ಗೆ ತಿಳಿಯಬಹುದು ನಾವು. ಯಾವುದ್ರ ಬಗ್ಗೆ? ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ. ಇದು it's a very important. Next ಬನ್ನಿ ನೋಡೋಣ. ಮೂರನೇದು ಗ್ರೀಕ್ ದೇಶದ ಬರಹಗಾರ ಡಿಯೋಡೊರಸ್, ಸೆಲ್ಯೂಕಸ್, ಸ್ಟ್ರಾಬೋ, ಪ್ಲೀನಿ ಮತ್ತು ಅರಿಯನ್ ಅವರುಗಳು ತಮ್ಮ ಗ್ರಂಥಗಳಲ್ಲಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ದಾಖಲಿಸಿದ್ದಾರೆ ಗೆಳೆಯರೆ. ಇವೆಲ್ಲ ಗ್ರಂಥಗಳ ಆಧಾರದ ಮೇಲೆ ಮೌರ್ಯ ಸಾಮ್ರಾಜ್ಯ ಭಾರತದಲ್ಲಿ ಯಾವ ರೀತಿಯ ತಮ್ಮ ಛಾಪನ್ನ ಬಿಟ್ಟು ಹೋಗಿದ್ದಾರೆ ಅನ್ನೋದು ನಮಗೆ ತಿಳಿಯುತ್ತೆ ಗೆಳೆಯರೆ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ ಗೆಳೆಯರೆ. ನಾಲ್ಕನೇದು ವಿಶಾಖದತ್ತನ ಮುದ್ರಾ ರಾಕ್ಷಸ. ಗೆಳೆಯರೆ, ನಾವೇನು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಕ್ಲಾಸನ್ನು ಮಾಡ್ತಾ ಇದ್ದೀವಿ, ಈ ಕ್ಲಾಸ್ನಲ್ಲಿರುವಂಥ ಪ್ರತಿಯೊಂದು ಮುಖ್ಯಾಂಶಗಳನ್ನು ಆಲ್ರೆಡಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಸೊ ಆದ್ರಿಂದ ಇಡೀ ಈ ಕ್ಲಾಸೇ ಇಂಪಾರ್ಟೆಂಟ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PDF ಕೂಡ ಕೊಟ್ಟಿರ್ತೀನಿ, PDFನ ತಾವು ನೋಡ್ಕೋಬಹುದು ಗೆಳೆಯರು. ಓಕೆ, ನಾಲ್ಕನೇದು ವಿಶಾಖದತ್ತನ ಮುದ್ರಾ ರಾಕ್ಷಸ. ಮುದ್ರಾ ರಾಕ್ಷಸ ಪುಸ್ತಕವು ಸಂಸ್ಕೃತ ನಾಟಕವಾಗಿದೆ. ಈ ಪುಸ್ತಕವು ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನನ್ನ ಅಧಿಕಾರಕ್ಕೆ ತಂದ ವಿಷಯಗಳನ್ನ ಒಳಗೊಂಡಿದೆ. ತಮಗೆಲ್ಲ ಗೊತ್ತಿರಬಹುದು ಚಂದ್ರಗುಪ್ತ ಮೌರ್ಯ ಗೆಳೆಯರೆ. ಚಂದ್ರಗುಪ್ತ ಮೌರ್ಯನನ್ನ ಒಂದು ಸಾಮ್ರಾಜ್ಯ ಕಟ್ಟಕ್ಕೆ ಅವನಿಗೆ ಅಧಿಕಾರವನ್ನ ಕೊಟ್ಟಂತವನು, ಮತ್ತೆ ಅವನಿಗೆ ಆ ವಿದ್ಯೆ ಶಸ್ತ್ರಾಸ್ತ್ರ ಕಲಿಕೆಯನ್ನ ಕೊಟ್ಟಂತವನು ಇದೇ ಕೌಟಿಲ್ಯ. ಚಾಣಕ್ಯ, ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟವನು ವಿಷ್ಣುಗುಪ್ತ ಚಾಣಕ್ಯ ಅಥವಾ ಕೌಟಿಲ್ಯ. ಓಕೆ, ಎಲ್ಲ ರೀತಿಯ ಸಹಾಯಗಳನ್ನ ಅವನನ್ನ ಮಾಡ್ತಾನೆ. ಐದನೇದು ಸಿಲೋನಿನ ಕೃತಿಗಳಾದ ದೀಪವಂಶ ಮತ್ತು ಮಹಾವಂಶ. ಇವು ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು ಗೆಳೆಯರೆ. ಈ ಕೃತಿಗಳಲ್ಲಿ ಅಶೋಕನು ಬೌದ್ಧ ಧರ್ಮವನ್ನ ಶ್ರೀಲಂಕಾದಲ್ಲಿ ವಿಸ್ತರಿಸಿದ ವಿವರಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. Next slide. ಆರನೇದು ಅಶೋಕನ ಶಾಸನಗಳು. ನಾನು ತಮ್ಗೆ ಹೇಳಿದ್ದೆ, ಮೌರ್ಯ ಸಾಮ್ರಾಜ್ಯದ ಇತಿಹಾಸವನ್ನು ತಿಳಿಯಲು ಹಲವು ರೀತಿಯ ಆಧಾರಗಳಿದೆ, ಅವುಗಳಲ್ಲಿ ಶಾಸನಗಳು ಕೂಡ. ಯಾಕಂದ್ರೆ ಅಶೋಕನ ಶಾಸನಗಳು ಮೌರ್ಯ ಸಾಮ್ರಾಜ್ಯದ ಮುಖ್ಯವಾದ ಇತಿಹಾಸವನ್ನ ನಮಗೆ ತಿಳಿಸ್ಕೊಡತ್ತೆ. ಈ ಶಾಸನಗಳಿಂದ ಅಶೋಕನ ಸಾಮ್ರಾಜ್ಯ, ಕಳಿಂಗ ಯುದ್ಧದ ವಿವರ ಮುಂತಾದ ವಿಷಯಗಳನ್ನ ನಾವು ತಿಳಿಯಬಹುದು ಗೆಳೆಯರೆ. ಓಕೆ, ಚಂದ್ರಗುಪ್ತ ಮೌರ್ಯನ ಬಗ್ಗೆ ನಾವು ನೋಡ್ತಾ ಇದೀವಿ ಇವಾಗ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂದ್ರೆ ಚಂದ್ರಗುಪ್ತ ಮೌರ್ಯ. ಈತನಿಗೆ ಸಹಾಯ ಮಾಡಿದಂತ ಇವನ ಗುರು, ಇವನ ಮಂತ್ರಿ ಯಾರಪ್ಪ ಅಂದ್ರೆ ವಿಷ್ಣುಗುಪ್ತ ಚಾಣಕ್ಯ ಅಥವಾ ಕೌಟಿಲ್ಯ. ಓಕೆ, ಚಂದ್ರಗುಪ್ತ ಮೌರ್ಯ ಕಾಲ ಕ್ರಿಸ್ತಪೂರ್ವ 321ರಿಂದ 298. ಫಸ್ಟ್ ಪಾಯಿಂಟ್, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂದ್ರೆ ಅದು ಚಂದ್ರಗುಪ್ತ ಮೌರ್ಯ. ಎರಡನೇದು, ಚಂದ್ರಗುಪ್ತ ಮೌರ್ಯ ಯಾರನ್ನ ಸೋಲ್ಸಿರ್ತಾನೆ ಅಂದ್ರೆ ನಂದವಂಶದ ಧನಾನಂದನನ್ನ ಸೋಲ್ಸಿರ್ತಾನೆ ಗೆಳೆಯರೆ. ನಂದವಂಶದ ಸ್ಥಾಪಕ ಯಾರು? ಮಹಾಪದ್ಮನಂದ. ಮಹಾಪದ್ಮನಂದನಿಂದ ಅಧಿಕಾರವನ್ನ ಕಿತ್ತುಕೊಂಡು ಆಡಳಿತನ ಯಾರು ನಡೆಸ್ತಾರೆ? ಧನಾನಂದ ನಡೆಸ್ತಾನೆ. ಆ ಧನಾನಂದನ ಕ್ರೌರ್ಯದಿಂದ ಜನರನ್ನ ಯಾರು ಪಾರ್ ಮಾಡ್ತಾರೆ? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಪಾರ್ ಮಾಡಿ ಮೌರ್ಯ ಸಾಮ್ರಾಜ್ಯವನ್ನ ಕಟ್ತಾನೆ. ಪಾಯಿಂಟ್ ನಂಬರ್ 2, ಚಂದ್ರಗುಪ್ತ ಮೌರ್ಯ, ಅದನ್ನೇ ಹೇಳಿದೆ ನಾನು ನಿಮಗೆ. ಮೂರನೇದು ಪಾಯಿಂಟ್ ನಂಬರ್ 3, ಭಾರತವನ್ನು ಆಳಿದ ಪ್ರಥಮ ರಾಷ್ಟ್ರೀಯ ರಾಜ ಯಾರಪ್ಪ ಅಂದ್ರೆ ಅದು ಚಂದ್ರಗುಪ್ತ ಮೌರ್ಯ ಗೆಳೆಯರೆ.
ಅಖಂಡ ಭಾರತವನ್ನು ಆಳಿದ ಪ್ರಥಮ ರಾಷ್ಟ್ರೀಯ ರಾಜ ಯಾರು ಅಂದ್ರೆ ಚಂದ್ರಗುಪ್ತ ಮೌರ್ಯ. ಅಲ್ಲಿವರೆಗೂ ಅಖಂಡ ಭಾರತ ಇರಲಿಲ್ಲ, ಮಹಾಜನಪದಗಳಿದ್ವು, ಗಣರಾಜ್ಯಗಳಿದ್ವು. ಈ ಎಲ್ಲ 16 ಮಹಾಜನಪದಗಳು ಮತ್ತು ಉಳಿದೆಲ್ಲ ಗಣರಾಜ್ಯಗಳನ್ನು ಸೇರಿಸಿ ಅಖಂಡ ಭಾರತವನ್ನಾಗಿ ಮಾಡಿ ಅಖಂಡ ಭಾರತವನ್ನ ಆಳಿದ ಪ್ರಥಮ ರಾಷ್ಟ್ರೀಯ ರಾಜ ಯಾರಪ್ಪ ಅಂದ್ರೆ ಅದು ಚಂದ್ರಗುಪ್ತ ಮೌರ್ಯ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ 4, ಚಂದ್ರಗುಪ್ತ ಮೌರ್ಯನ ರಾಜಧಾನಿ ಯಾವುದಪ್ಪ ಅಂದ್ರೆ ಪಾಟಲಿಪುತ್ರ. ಪಾಯಿಂಟ್ ನಂಬರ್ 5, ಕ್ರಿಸ್ತಪೂರ್ವ 305ರಲ್ಲಿ ಚಂದ್ರಗುಪ್ತ ಮೌರ್ಯನ ಜೊತೆ ಯುದ್ಧ ಮಾಡಿ ಸೋಲಿಸಿ ಅವನಿಂದ ಅಫ್ಘಾನಿಸ್ತಾನ, ಬಲೂಚಿಸ್ತಾನ ಮತ್ತು ಸಿಂಧ್ನ ಪಶ್ಚಿಮ ಪ್ರದೇಶಗಳನ್ನು ಪಡೆದುಕೊಂಡನು. ನಂತರ ಸೆಲ್ಯೂಕಸ್ ತನ್ನ ಮಗಳಾದ ಹೆಲೆನ್ಲನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಗೆಳೆಯರೆ, ಕ್ರಿಸ್ತಪೂರ್ವ 305ರಲ್ಲಿ ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸ್ನ ಸೋಲಿಸಿ ಅವನಿಂದ ಅಫ್ಘಾನಿಸ್ತಾನ, ಬಲೂಚಿಸ್ತಾನ ಮತ್ತು ಸಿಂಧ್ನ ಪಶ್ಚಿಮ ಪ್ರದೇಶಗಳನ್ನ ವಶಕ್ಕೆ ತೆಗೆದುಕೊಳ್ತಾನೆ ಗೆಳೆಯರೆ. ಕ್ರಿಸ್ತಪೂರ್ವ 305ರಲ್ಲಿ ಚಂದ್ರಗುಪ್ತನ ಮುಂದೆ ಸೋತ ನಂತರ ಸೆಲ್ಯೂಕಸ್ ಏನ್ ಮಾಡ್ತಾನೆ, ತನ್ನ ಮಗಳಾದ ಹೆಲೆನ್ಲನ್ನ ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ಮದುವೆಯನ್ನ ಮಾಡ್ತಾನೆ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ 6, ಇದಕ್ಕೆ ಪ್ರತಿಯಾಗಿ ಏನು ಸೆಲ್ಯೂಕಸ್ ತನ್ನ ಮಗಳ ಹೆಲೆನ್ಲನ್ನ ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ಮದುವೆ ಮಾಡಿದಾಗ ಇದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸ್ಗೆ ಯುದ್ಧ ತರಬೇತಿ ಹೊಂದಿದ 500 ಆನೆಗಳನ್ನ ನೀಡ್ತಾನೆ. ಗೆಳೆಯರೆ, ಆಗಿನ ಕಾಲದಲ್ಲಿ ಉಡುಗೊರೆಗಳನ್ನಾಗಿ ಆನೆಗಳನ್ನ, ಒಂಟೆಗಳನ್ನ, ಕುದುರೆಗಳನ್ನ ಕೊಡ್ತಾ ಇದ್ರು. ಈಗ ಯಾರು ಆ ಗಿಫ್ಟ್ಗಳನ್ನ ಕೊಡಲ್ಲ, ಯಾಕಂದ್ರೆ ತುಂಬಾ ಕಾಸ್ಟ್ಲಿ ಗಿಫ್ಟ್ಗಳಿವು. 500 ಆನೆ ಅಂದ್ರೆ ಕಡಿಮೆ ಅಲ್ಲ. ಈಗೆಲ್ಲ ಒಂದ್ ಆನೆ ತಗೊಳಕ್ ಆಗಲ್ಲ, ಒಂದ್ ಆನೆಯನ್ನ ಸಾಕಾಗಲ್ಲ. ಇರೋ ಮನೆಯಲ್ಲಿರುವಂಥ ಹಸುಗಳನ್ನ ಸಾಕ್ತಾ ಇಲ್ಲ ಜನರು. ಎಷ್ಟೋ ಜನರು ಮನೆಯಲ್ಲಿರುವಂಥ ಹಸುಗಳನ್ನ ಕೊಟ್ಟು ಟ್ರ್ಯಾಕ್ಟರ್ಗಳನ್ನ ತಗೋತಾ ಇದ್ದಾರೆ, ಎತ್ತುಗಳನ್ನ ಕೊಟ್ಟು ಯಂತ್ರಗಳನ್ನ ತಗೊಳ್ತಾ ಇದ್ದಾರೆ. ಈ ದಿನಗಳು ಈಗಿದೆ. ಆದರೆ ಆಗಿನ ದಿನಗಳಲ್ಲಿ 500 ಯುದ್ಧ ತರಬೇತಿ ಹೊಂದಿದ ಆನೆಗಳನ್ನ ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸ್ ತನ್ನ ಮಾವನಾದ ಸೆಲ್ಯೂಕಸ್ಗೆ ಉಡುಗೊರೆಯಾಗಿ ನೀಡ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 7, ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದ ಸೆಲ್ಯೂಕಸ್ನ ರಾಯಭಾರಿ ಯಾರಪ್ಪ ಅಂದ್ರೆ ಮೆಗಾಸ್ತನೀಸ್. ಈತ ಗ್ರೀಕ್ ದೇಶದವನು. ಇವನ ಗ್ರಂಥ ಯಾವುದಪ್ಪ ಅಂದ್ರೆ ಇಂಡಿಕಾ, ಮೆಗಾಸ್ತಾನಿಸನ ಇಂಡಿಕಾ. ಇದೊಂದು ಪ್ರಮುಖ ಕೃತಿ ಗೆಳೆಯರೆ. ಓಕೆ, ಈ ಕೃತಿಯಲ್ಲಿ ಏನಿದೆ ಅಂದ್ರೆ ಮೆಗಾಸ್ತಾನಿಸ್ ತನ್ನ ಅನುಭವಗಳನ್ನ, ಅಂದ್ರೆ ಪಾಟಲಿಪುತ್ರದಲ್ಲಿರುವಂತ ಇದ್ದಾಗ ತನ್ನ ಅನುಭವಗಳನ್ನ ಇಂಡಿಕಾ ಎಂಬ ಕೃತಿಯಲ್ಲಿ ಬರೀತಾನೆ ಇವನು. ಯಾರು? ಮೆಗಾಸ್ತನೀಸ್. ಓಕೆ, ಪಾಯಿಂಟ್ ನಂಬರ್ 7, ಮೆಗಾಸ್ತನೀಸ್ ಬರೆದ ಪುಸ್ತಕ ಇಂಡಿಕಾ. ಪಾಯಿಂಟ್ ನಂಬರ್ 8, ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಚಾಣಕ್ಯ. ಪಾಯಿಂಟ್ ನಂಬರ್ 9, ಮೌರ್ಯರ ಕಾಲದಲ್ಲಿ ಆಡಳಿತ ಭಾಷೆ ಯಾವುದಾಗಿತ್ತಪ್ಪ ಅಂದ್ರೆ ಪ್ರಾಕೃತ ಭಾಷೆಯಾಗಿತ್ತು ಗೆಳೆಯರೆ.
ಮೌರ್ಯರ ಕಾಲದಲ್ಲಿ ಆಡಳಿತ ಭಾಷೆ ಪ್ರಾಕೃತವಾಗಿತ್ತು. ನೆನಪಿರಲಿ, it's a very important. Point number 10, Maurya ರಾಜವಂಶದಿಂದ ಭಾರತ ಸರ್ಕಾರದ ಲಾಂಛನದಲ್ಲಿ 4 ಸಿಂಹಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಗೆಳೆಯರೆ. ಏನು ನಾವು ಭಾರತ ಸರ್ಕಾರದ ಚಿಹ್ನೆಯಲ್ಲಿ ಲಾಂಛನದಲ್ಲಿ 4 ಸಿಂಹಗಳನ್ನು ನೋಡ್ತೀವಿ, ಆ 4 ಸಿಂಹಗಳನ್ನು ಮೌರ್ಯ ಸಾಮ್ರಾಜ್ಯದ ರಾಜವಂಶದಿಂದ ಪಡೆದುಕೊಳ್ಳಲಾಗಿದೆ. ಓಕೆ, ಪಾಯಿಂಟ್ ನಂಬರ್ 11, ಚಂದ್ರಗುಪ್ತ ಮೌರ್ಯನು ತನ್ನ ಕೊನೆಯ ಕಾಲದಲ್ಲಿ ಜೈನ ಧರ್ಮವನ್ನು ಸ್ವೀಕಾರವನ್ನ ಮಾಡ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 12, ಚಂದ್ರಗುಪ್ತ ಮೌರ್ಯ ತನ್ನ ಸಾಮ್ರಾಜ್ಯವನ್ನ ತನ್ನ ಮಗನಾದ ಬಿಂದುಸಾರನಿಗೆ ವಹಿಸಿ ಜೈನ ಗುರು ಭದ್ರಬಾಹು ಹಾಗೂ ಕೆಲವು ಯತಿಗಳ ಜೊತೆಗೆ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಶ್ರವಣ ಬೆಳಗೊಳಕ್ಕೆ ಬಂದು ಸಲ್ಲೇಖನ ವೃತವನ್ನು ಕೈಗೊಂಡು ನಿಧನವನ್ನು ಹೊಂದಿದನು. ಗೆಳೆಯರೆ, ಈ ಸಲ್ಲೇಖನ ವೃತ ಏನಪ್ಪಾ ಅಂದ್ರೆ ಹಂತ ಹಂತವಾಗಿ ಆಹಾರವನ್ನ ತ್ಯಜಿಸುವುದು. ಅದು ಜೈನ ಧರ್ಮದಲ್ಲಿ ಈಗಲೂ ಕೂಡ ಇದೆ. ಸಲ್ಲೇಖನ ವ್ರತ ಅನ್ನೋದು ಹಂತ ಹಂತವಾಗಿ ಆಹಾರವನ್ನ ತ್ಯಜಿಸುತ್ತಾ ನೀರಿಗೆ ಬರುವುದು, ಹಂತ ಹಂತವಾಗಿ ನೀರನ್ನು ತ್ಯಜಿಸುತ್ತಾ ಗಾಳಿಯಲ್ಲಿ ವಾಸ ಮಾಡುವುದು, ಹಂತ ಹಂತವಾಗಿ ಗಾಳಿಯನ್ನು ತ್ಯಜಿಸಿ ಒಂದಿನ ತಾವೇ ಮರಣ ಹೊಂದುವುದು. ಇದು ಸಲ್ಲೇಖನ ವ್ರತ ಗೆಳೆಯರೆ. ಓಕೆ, ನೆಕ್ಸ್ಟ್ ಯಾರು ಬರ್ತಾರೆ? ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರ ಬರ್ತಾನೆ. ಬಿಂದುಸಾರನ ಕಾಲ ಕ್ರಿಸ್ತ ಪೂರ್ವ 298ರಿಂದ 273ರವರೆಗೆ ಇವನು ಅಧಿಕಾರವನ್ನ ಚಲಾವಣೆಯನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ 1, ಬಿಂದುಸಾರ ಚಂದ್ರಗುಪ್ತ ಮೌರ್ಯನ ಮಗ ಗೆಳೆಯರೆ. ಪಾಯಿಂಟ್ ನಂಬರ್ 2, ಬಿಂದುಸಾರನಿಗೆ ಗ್ರೀಕರು ಅಮಿತ್ರೋಕೇಟ್ಸ್ ಅಥವಾ ಅಮಿತ್ರಘಾತ ಎಂದು ಕರೆದಿದ್ದಾರೆ. ಅಮಿತ್ರಘಾತ ಅಂತ ಇವನ್ಗೆ ಯಾಕೆ ಕರೀತಾರೆ ಅಂದ್ರೆ ಇವನು ಶತ್ರು ವಿನಾಶಕವಾಗಿದ್ದ. ತನ್ನ ಯಾವುದೇ ಶತ್ರುಗಳನ್ನ ಇವನು ಜೀವಂತವಾಗಿ ಬಿಡ್ತಾ ಇರಲಿಲ್ಲ. ಶತ್ರುಗಳ ವಿನಾಶವೇ ಇವನು ಮುಖ್ಯ ಉದ್ದೇಶವಾಗಿತ್ತು. ಅದಕ್ಕಾಗಿ ಗ್ರೀಕರು ಇವನನ್ನ ಅಮಿತ್ರೋಕೇಟ್ಸ್ ಅಥವಾ ಅಮಿತ್ರಘಾತ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 4, ಬಿಂದುಸಾರ ಅಜೀವಿಕಾ ಪಂಥವನ್ನ ಬೆಂಬಲಿಸಿದ ಗೆಳೆಯರೆ. ಪಾಯಿಂಟ್ ನಂಬರ್ 5, ಬಿಂದುಸಾರ ಸುಮಾರು 25 ವರ್ಷಗಳ ಕಾಲ ಆಡಳಿತವನ್ನ ನಡೆಸ್ತಾನೆ. ಮೌರ್ಯ ಸಾಮ್ರಾಜ್ಯವನ್ನ 25 ವರ್ಷಗಳ ಕಾಲ ನಡೆಸ್ತಾನೆ ಗೆಳೆಯರೆ ಬಿಂದುಸಾರ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.